ಪ್ರಶ್ನೆ: ಎರಡು ಸಾವಿರ ನೋಟುಗಳನ್ನು ಮುದ್ರಿಸಲು ಎಷ್ಟು ರೂಪಾಯಿ ಖರ್ಚು ಮಾಡಲಾಗಿದೆ? ಎ ಎರಡು ರೂಪಾಯಿ, ಬಿ ನಾಲ್ಕು ರೂಪಾಯಿ, ಸಿ ಐದು ರೂಪಾಯಿ, ಡಿ ಆರು ರೂಪಾಯಿ. ಉತ್ತರ ಬಿ ನಾಲ್ಕು ರೂಪಾಯಿ. ಯಾವ ದೇಶದಲ್ಲಿ ಕ್ಯೂ ಆರ್ ಕೋಡ್ ಅನ್ನು ಸಮಾಧಿ ಮೇಲೆ ಇಟ್ಟಿದ್ದಾರೆ? A Japan, B India, C Brazil, D Afghanistan. ಉತ್ತರ ಎ ಜಪಾನ್. ಯಾರಿಗೆ ಹೆಚ್ಚು ಕೋಪ ಬರುತ್ತದೆ? ಎ ಮೇಧಾವಿಗಳಿಗೆ, ಬಿ ಸೋಮಾರಿಗಳಿಗೆ, ಸಿ ಹುಚ್ಚರಿಗೆ, ಡಿ ಎಲ್ಲರಿಗೂ. ಉತ್ತರ ಎ ಮೇಧಾವಿಗಳಿಗೆ. ಪರೋಟದೊಂದಿಗೆ ಯಾವ ಮಾಂಸ ಸೇವಿಸಿದರೆ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚುತ್ತದೆ? ಎ ಹಂದಿ ಮಾಂಸ, ಬಿ ನಾಟಿ ಕೋಳಿ, ಸಿ ಮೇಕೆ ಮಾಂಸ, ಡಿ ಗೋಮಾಂಸ. ಉತ್ತರ ಡಿ ಗೋಮಾಂಸ. ಭೂಮಿಯ ಮೇಲಿನ ಅತ್ಯಂತ ದುಬಾರಿ ಕಲ್ಲು ಯಾವುದು? ಎ ಕಲ್ಲಿದ್ದಲು, ಬಿ ಕೆಂಪು ವಜ್ರ, ಸಿ ಬೆಳ್ಳಿ, ಡಿ ನೀಲಿ ವಜ್ರ. ಉತ್ತರ ಡಿ ನೀಲಿ ವಜ್ರ. ಐಸ್ ಕ್ರೀಮ್ ಹೆಚ್ಚು ತಿನ್ನುವವರಲ್ಲಿ ಬಹುಬೇಗ ಬರುವಂಥ ವ್ಯಾಧಿ ಯಾವುದು? ಎ ಕ್ಯಾನ್ಸರ್, ಬಿ ಹೃದಯಾಘಾತ, ಸಿ ಕಿಡ್ನಿಯಲ್ಲಿ ಸ್ಟೋನ್, ಡಿ ಪಕ್ಷವಾತ. ಉತ್ತರ ಬಿ ಹೃದಯಾಘಾತ. ಯಾವ ಪ್ರಾಣಿಯು ತನ್ನ ನಾಲಿಗೆಯನ್ನು ಚಲಿಸಲು ಸಾಧ್ಯವಿಲ್ಲ? ಎ ಹುಲಿ, ಬಿ ಜಿರಾಫೆ, ಸಿ ಕುರಿ, ಡಿ ಮೊಸಳೆ. ಉತ್ತರ ಡಿ ಮೊಸಳೆ. ಯಾವ ಅಂಗವು ದೇಹದಲ್ಲಿ ಮಾನವನ ಮೂತ್ರವನ್ನು ಉತ್ಪಾದಿಸುತ್ತದೆ? ಎ ಯಕೃತ್, ಬಿ ಪಿತ್ತಕೋಶ, ಸಿ ಹೃದಯ, ಡಿ ಮೂಳೆಗಳು. ಉತ್ತರ ಎ ಯಕೃತ್. ಯಾವ ಪ್ರಾಣಿಯು ಮುನ್ನೂರ ಅರವತ್ತು ಡಿಗ್ರಿ ಕೋನದವರೆಗೆ ಕಣ್ಣುಗಳನ್ನು ಹೊಂದಿರುತ್ತದೆ? ಎ ಗೋಸುಂಬೆ, ಬಿ ಹುಲಿ, ಸಿ ನಾಯಿ, ಡಿ ಮೇಕೆ. ಉತ್ತರ ಎ ಗೋಸುಂಬೆ. ಆರ್ ಬಿ ಐ ಲೋಗೋದಲ್ಲಿ ಯಾವ ಮರವಿದೆ? ಎ ಬೇವಿನ ಮರ, ಬಿ ಪೀಪಲ್ ಮರ, ಸಿ ಮಾವಿನ ಮರ, ಡಿ ತಾಳೆ ಮರ. ಉತ್ತರ ಡಿ ತಾಳೆ ಮರ. ಬೆಕ್ಕಿನ ಸರಾಸರಿ ಜೀವಿತಾವಧಿ ಎಷ್ಟು? ಎ ಹದಿನೆಂಟು ವರ್ಷ, ಬಿ ಹತ್ತೊಂಬತ್ತು ವರ್ಷ, ಸಿ ಇಪ್ಪತ್ತು ವರ್ಷ, ಡಿ ಇಪ್ಪತ್ತೊಂದು ವರ್ಷ.
ಉತ್ತರ ಎ ಹದಿನೆಂಟು ವರ್ಷ. ಹಸು ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? A Nepal, B Japan, C Spain, D Australia. ಉತ್ತರ ಎ ನೇಪಾಳ್. ಹುಣಸೆ ಹಣ್ಣು ತಿನ್ನುವುದರಿಂದ ಯಾವ ರೋಗ ಗುಣವಾಗುತ್ತದೆ? ಎ ಸಂಧಿವಾತ, ಬಿ ಡೆಂಗು ಜ್ವರ, ಸಿ ಕ್ಯಾನ್ಸರ್, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಹುಣಸೆಹಣ್ಣು ಹೃದಯದ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಇದು ರಕ್ತದ ಒತ್ತಡವನ್ನು ನಿಯಂತ್ರಿಸಲು ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹೃದಯ ಕಾಯಿಲೆಗಳಿಂದ ಬಳಲುತ್ತಿರುವವರಿಗೆ ಉತ್ತಮ ಹಣ್ಣು ಯಾವುದು? ಎ ಕಿತ್ತಳೆ, ಬಿ ಪಪ್ಪಾಯಿ, ಸಿ ಬಾಳೆಹಣ್ಣು, ಡಿ ಸ್ಟ್ರಾಬೆರಿ. ಉತ್ತರ ಮೇಲಿನ ಎಲ್ಲವೂ. ಯಾವ ಪ್ರಾಣಿಗೆ ಮೂರು ಹೃದಯಗಳಿವೆ? ಎ ಕುದುರೆ, ಬಿ ನಾಯಿ, ಸಿ ಕರಡಿ, ಡಿ ಆಕ್ಟೋಪಸ್. ಉತ್ತರ ಡಿ ಆಕ್ಟೋಪಸ್.
ಹಾಲಿನೊಂದಿಗೆ ಏನು ಬೆರೆಸಿದರೆ ದೇಹಕ್ಕೆ ಗಂಭೀರ ಹಾನಿಯಾಗುತ್ತದೆ? ಎ ಸಕ್ಕರೆ, ಬಿ ಜೇನು, ಸಿ ಅರಿಶಿಣ, ಡಿ ಖರ್ಜೂರ. ಉತ್ತರ ಎ ಸಕ್ಕರೆ. ಅತಿಯಾಗಿ ಬಿಸಿ ಚಹಾ ಕುಡಿಯುವುದರಿಂದ ದೇಹದಲ್ಲಿ ಯಾವ ರೋಗ ಬರುತ್ತದೆ? ಎ ರಕ್ತಹೀನತೆ, ಬಿ ಮಧುಮೇಹ, ಸಿ ಕಿಡ್ನಿ ರೋಗ, ಡಿ ಕ್ಯಾನ್ಸರ್. ಉತ್ತರ ಡಿ ಕ್ಯಾನ್ಸರ್. ಯಾವ ಹಣ್ಣುಗಳು ಹಿಮೋಗ್ಲೋಬಿನ್ ಅನ್ನು ಹೆಚ್ಚಿಸುತ್ತದೆ? ಎ ಸೇಬು, ಬಿ ದ್ರಾಕ್ಷಿ, ಸಿ ಬಾಳೆಹಣ್ಣು, ಡಿ ದಾಳಿಂಬೆ. ಉತ್ತರ ಡಿ ದಾಳಿಂಬೆ. ಯಾವ ಹಣ್ಣನ್ನು ತಿನ್ನುವುದರಿಂದ ನಮ್ಮ ದೇಹದ ದೌರ್ಬಲ್ಯ ನಿವಾರಣೆಯಾಗುತ್ತದೆ? ಎ ಖರ್ಜೂರ, ಬಿ ದ್ರಾಕ್ಷಿಗಳು, ಸಿ ಒಣದ್ರಾಕ್ಷಿ, ಡಿ ಕಿತ್ತಳೆ. ಉತ್ತರ ಎ ಖರ್ಜೂರ. ಯಾವ ಹಣ್ಣು ಆಗಾಗ ತಲೆನೋವನ್ನು ತ್ವರಿತವಾಗಿ ಗುಣಪಡಿಸುತ್ತದೆ? ಎ ಕಿತ್ತಳೆ, ಬಿ ಸೇಬು, ಸಿ ಅನಾನಸ್, ಡಿ ದಾಳಿಂಬೆ. ಉತ್ತರ ಬಿ ಸೇಬು. ದೃಷ್ಟಿ ಸುಧಾರಿಸಲು ಯಾವ ಆಹಾರವನ್ನು ನಿಯಮಿತವಾಗಿ ಸೇವಿಸಬೇಕು? ಎ ಬೀಜಗಳು, ಬಿ ಅರಿಶಿಣ, ಸಿ ಮೆಂತ್ಯ, ಡಿ ನಿಂಬೆ.
ಉತ್ತರ ಬಿ ಅರಿಶಿಣ. ಯಾವುದು ನಿಯಮಿತವಾಗಿ ತಿನ್ನುವುದರಿಂದ ಚರ್ಮವು ಸುಂದರವಾಗಿದೆ? ಎ ಜೇನು, ಬಿ ಒಣದ್ರಾಕ್ಷಿ, ಸಿ ಕಪ್ಪು ಜೀರಿಗೆ, ಡಿ ಅರಿಶಿಣ. ಉತ್ತರ ಬಿ ಒಣದ್ರಾಕ್ಷಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಚಳಿ ಇರುವ ದೇಶ ಯಾವುದು? A Japan, B Indonesia, C Canada, D Russia. ಉತ್ತರ ಡಿ ರಷ್ಯಾ. ವಿಶ್ವದ ಯಾವ ದೇಶಗಳಲ್ಲಿ ಜನರು ಹೆಚ್ಚು ರೈಲಿನಲ್ಲಿ ಪ್ರಯಾಣಿಸುತ್ತಾರೆ? A America, B Japan, C Bangladesh, D Bharat. ಉತ್ತರ ಬಿ ಜಪಾನ್. ಊಟದ ನಂತರ ಆಹಾರವು ತ್ವರಿತವಾಗಿ ಜೀರ್ಣವಾಗಲು ಏನು ತಿನ್ನಬೇಕು? ಎ ಸೇಬು ಹಣ್ಣು, ಬಿ ಪುದೀನ ರಸ, ಸಿ ಸೊಪ್ಪು, ಡಿ ಜೀರಿಗೆ. ಉತ್ತರ ಸಿ ಸೊಪ್ಪು. ಚರ್ಮದ ಮೇಲಿನ ಸುಕ್ಕುಗಳನ್ನು ತೊಡೆದು ಹಾಕಲು ಯಾವ ಹಣ್ಣು ತಿನ್ನಬೇಕು? ಎ ದ್ರಾಕ್ಷಿಗಳು, ಬಿ ಸೇಬು, ಸಿ ಪಪ್ಪಾಯಿ, ಡಿ ದಾಳಿಂಬೆಗಳು. ಉತ್ತರ ಸಿ ಪಪ್ಪಾಯಿ. ವಾಲಿಬಾಲ್ ಮೊದಲು ಆರಂಭವಾದದ್ದು ಯಾವ ದೇಶದಲ್ಲಿ? A America, B Bharat, C China, D Russia. ಉತ್ತರ ಎ ಅಮೆರಿಕ. ಉಪ್ಪು ತಗಲಿದರೆ ಸಾಯುವ ಜೀವಿ ಯಾವುದು? ಎ ಚೇಳು, ಬಿ ಹಲ್ಲಿ, ಸಿ ಏಡಿ, ಡಿ ಜಿಗಳೆ. ಉತ್ತರ ಡಿ ಜಿಗಳೆ. ಕಾಗೆಯ ಗೂಡಿನಲ್ಲಿ ಮೊಟ್ಟೆಯಿಡುವ ಮರಿ ಪಡೆಯುವ ಪಕ್ಷಿ ಯಾವುದು? ಎ ಕೋಗಿಲೆ, ಬಿ ನವಿಲು, ಸಿ ಉಷ್ಣಪಕ್ಷಿ, ಡಿ ಗಿಳಿ. ಉತ್ತರ ಎ ಕೋಗಿಲೆ. ಅತಿ ಹೆಚ್ಚು ಆಯುಷ್ಯ ಹೊಂದಿದ ಪ್ರಾಣಿ ಯಾವುದು? ಎ ಆಮೆ, ಬಿ ಇಲಿಗಳು, ಸಿ ನರಿಗಳು, ಡಿ ಮಾನವ. ಉತ್ತರ ಎ ಆಮೆ. ಯಾವ ಜೀವಿಯ ಕಾರಣದಿಂದ ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಮನುಷ್ಯರು ಪ್ರಾಣಗಳನ್ನು ಕಳೆದುಕೊಳ್ಳುತ್ತಾರೆ? ಎ ಸೊಳ್ಳೆ, ಬಿ ಹಲ್ಲಿ, ಸಿ ನಾಯಿ, ಡಿ ನೊಣ.
ಉತ್ತರ ಎ ಸೊಳ್ಳೆ. ಇಂಗ್ಲಿಷ್ ಭಾಷೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ? ಎ ಇಪ್ಪತ್ತಾರು ಅಕ್ಷರಗಳು, ಬಿ ಇಪ್ಪತ್ತೆಂಟು ಅಕ್ಷರಗಳು, ಸಿ ಮೂವತ್ತೆರಡು ಅಕ್ಷರಗಳು, ಡಿ ಇಪ್ಪತ್ನಾಲ್ಕು ಅಕ್ಷರಗಳು. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂಡಿಯನ್ ಕರೆನ್ಸಿಯ ನೋಟುಗಳಲ್ಲಿ ಲ್ಯಾಂಗ್ವೇಜ್ ಪ್ಯಾನೆಲ್ನಲ್ಲಿ ಎಷ್ಟು ಭಾಷೆಗಳು ಇರುತ್ತವೆ? ಎ ಹತ್ತು ಭಾಷೆಗಳು, ಬಿ ಹದಿನೈದು ಭಾಷೆಗಳು, ಸಿ ಹದಿನೇಳು ಭಾಷೆಗಳು, ಡಿ ಇಪ್ಪತ್ತೆರಡು ಭಾಷೆಗಳು. ಉತ್ತರ ಬಿ ಹದಿನೈದು ಭಾಷೆಗಳು. ಯಾವ ಪ್ರಾಣಿಯು ಸಿಹಿಯಾದ ಆಹಾರವನ್ನು ತಿನ್ನುವುದಿಲ್ಲ? ಎ ಬೆಕ್ಕು, ಬಿ ಕುದುರೆ, ಸಿ ನಾಯಿ, ಡಿ ಇಲಿ. ಉತ್ತರ ಎ ಬೆಕ್ಕು. ದೇಶದಲ್ಲಿ ಮೊದಲ ಕೃಷಿ ಬಜೆಟ್ ಅನ್ನು ಮಂಡನೆ ಮಾಡಿದ ರಾಜ್ಯ ಯಾವುದು? A Karnataka, B Telangana, C Tamil Nadu, D Uttar Pradesh. Uttara A Karnataka.